ಮೋಸ್ಟ್ಲಿ ಇದು
ಗಾಂಜಾ ಕಾರ್ಖಾನೆಯಂತಾಗಿದ್ದ ಶಿವಮೊಗ್ಗದಲ್ಲಿ ಈಗ ಪೊಲೀಸರು ಗಾಂಜಾ ನಿರ್ಮೂಲನೆಗೆ ಪಣ ತೊಟ್ಟಿದ್ದಾರೆ. ಈ ಕುರಿತು ಶಿವಮೊಗ್ಗ ಎಸ್ಪಿ ಮಿಥುನ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದು, ನಗರದಲ್ಲಿ ಅನುಮಾನ ಬಂದವರನ್ನೆಲ್ಲ ತಪಾಸಣೆಗೆ ಒಳಪಡಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಸೂಕ್ಷ್ಮ ಪ್ರದೇಶದಲ್ಲೂ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದು, ಡ್ರೋನ್ ಕ್ಯಾಮೆರಾ ಮೂಲಕ ಆರೋಪಿಗಳಿಗಾಗಿ ಬಲೆ ಬೀಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಶಿವಮೊಗ್ಗ ನಗರದಲ್ಲೇ ಇನ್ನೂರ ಎಪ್ಪತ್ತೊಂಬತ್ತು ಜನ ಗಾಂಜಾ ಸೇವಿಸಿರುವುದಾಗಿ ಚಿಕಿತ್ಸೆಯಲ್ಲಿ ದೃಢಪಟ್ಟಿದೆ ಎಂದು ಶಿವಮೊಗ್ಗ ಎಸ್ಪಿ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ.
ತಮಗೆ ಗೊತ್ತಿರಬಹುದು. ಗಾಂಜಾ ಸಂಬಂಧಪಟ್ಟಂತೆ ಶಿವಮೊಗ್ಗ ಸಿಟಿನಲ್ಲಿ ಮತ್ತು ಶಿವಮೊಗ್ಗ ನಗರದಲ್ಲಿ ನಮ್ಮ ಇಲಾಖೆಯಿಂದ ನಾವು ಏನೇನು ಮಾಡಿದ್ದೀವಿ, ಯಾವ ರೀತಿ ಝೀರೋ ಟಾಲರೆನ್ಸ್ನ ನಾವು ಪಾಲನೆ ಮಾಡ್ತಾ ಇದ್ದೀವಿ ಅಂತಂದು ಕೆಲವು ಸ್ಟ್ಯಾಟಿಸ್ಟಿಕ್ಸ್ನ ತಮ್ಮ ಮುಂದೆ ಇಟ್ಟಿದ್ದೀನಿ. ಮೊದಲನೇದಾಗಿ ಸ್ಟ್ಯಾಟಿಸ್ಟಿಕ್ಸ್ ನೋಡ್ತು ಅಂತಂದರೆ, ಕಳೆದ ಮೂರು ವರ್ಷದಲ್ಲಿ ಈ ವರ್ಷದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಕೇಸಸ್ನ ನಾವು ಮಾಡಿದ್ದೀವಿ. ಕನ್ಸಂಪ್ಷನ್ ಕೇಸಸ್ಸು ನಾನ್ನೂರ ಇಪ್ಪತ್ತು ಕೇಸಸ್ ಮಾಡಿದ್ದೀವಿ. ಹೋದ ವರ್ಷ ಅದು ಮುನ್ನೂರು ಚಿಲ್ಲರೆ ಇತ್ತು, ಅದ್ರ ಹಿಂದಿನ ವರ್ಷ ಇನ್ನೂರು ಚಿಲ್ಲರೆ ಇತ್ತು. ಸೊ ಕೇಸಸ್ ಹೆಚ್ಚಾದಂಗೆ ಕನ್ಸಂಪ್ಷನ್ ಜಾಸ್ತಿ ಆಗ್ತಿದೆಯಾ ಅಂತ ಕೆಲವೊಬ್ಬರು ಇನ್ಫರ್ ಮಾಡ್ಕೊಳ್ಳೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಯಿಂದ ಪ್ರೋಆಕ್ಟಿವ್ ಆಗಿ ಯಾವುದೇ ರೀತಿ ಸಣ್ಣ ಪುಟ್ಟ ಗಲಾಟೆ ಆಗ್ತದೆ ಅಥವಾ ಟೂ ವೀಲರ್ನಲ್ಲಿ ಅಥವಾ ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಥವಾ ಯಾವುದೇ ರೀತಿ ಪಬ್ಲಿಕ್ಕಿಂದ ಕಂಪ್ಲೇಂಟ್ಸ್ ಬಂದರೂ ಕೂಡ ಫಸ್ಟ್ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಮಾಡಿಸ್ತಾ ಇದ್ದೀವಿ. ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ನಾವು ನೀವು ನೋಡ್ತು ಅಂತಂದರೆ ಸುಮಾರು ನಾಲ್ಕು ಸಾವಿರದ ಇನ್ನೂರ ಒಂಬತ್ತು ಜನನ್ನ ನಾವು ಈ ಸಲ ಗಾಂಜಾ ಕನ್ಸಂಪ್ಷನ್ ಟೆಸ್ಟಿಗೆ ಒಳಪಡಿಸಿದ್ದೀವಿ. ಆ ನಾಲ್ಕು ಸಾವಿರದ ಇನ್ನೂರ ಒಂಬತ್ತು ಜನದಲ್ಲಿ ನಮಗೆ ನಾನ್ನೂರ ಇಪ್ಪತ್ತು ಜನ ಪಾಸಿಟಿವ್ ಅಂತಂದು ಬಂದಿದೆ, ಇನ್ನು ಮಿಕ್ಕಿದವರು ನೆಗೆಟಿವ್ ಅಂತ ಬಂದಿದೆ. ಅದ್ರ ಜೊತೆಗೆ ನಮ್ಮ ಇಲಾಖೆಯಿಂದ ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಹತ್ತು ಹತ್ತುವರೆವರೆಗೂ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸಸ್ ಅಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನು ಮಾಡ್ತೀವಿ ಅಂತಂದರೆ, ಕೆಲವೊಂದು ಕಡೆ ಫುಟ್ ಪ್ಯಾಟ್ರೋಲಿಂಗ್ ಮಾಡ್ತೀವಿ, ಮತ್ತು ಈ ಖಾಲಿ ಲೇಔಟ್ಸು ಅಥವಾ ಅಡ್ಡಾಗಳಂತಂದು ಮಾಡಿಕೊಂಡು ಸುಮ್ಮನೆ ನಾಲ್ಕೈದು ಜನ ಅನುಮಾನಾಸ್ಪದವಾಗಿ ಕೂತ್ಕೊಂಡಿರ್ತಾರೆ ಅಂತಂದರೆ ಅಂಥವ್ರನ್ನ ಪಿಕ್ ಮಾಡಿಕೊಂಡು ನಮ್ಮ ಡಿ ಆರ್ ವೆಹಿಕಲ್ನ ಕಳಿಸಿ ಪಿಕ್ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಂಡು ಬಂದು ಅವ್ರದ್ದು ಆ್ಯಂಟಿಸಿಡೆಂಟ್ಸ್ನ ಚೆಕ್ ಮಾಡಿ ಇಂಥವ್ರಿಗೆ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ಗೂ ಕೂಡ ಒಳಪಡಿಸ್ತಾ ಇದ್ವಿ. ಇದು ಎಂಟೈರ್ ಡಿಸ್ಟ್ರಿಕ್ಟಲ್ಲಿ ಮಾಡ್ತಾ ಇದ್ವಿ, especially focusing on Shivamogga city. Shivamogga ಸಿಟಿದೇ numbers extra ಸೆಪರೇಟಾಗಿ ಕೊಟ್ಟಿದ್ದೀನಿ. ಶಿವಮೊಗ್ಗ ಸಿಕ್ಸ್ ಸಿಟಿನಲ್ಲೇನೆ ಈ ಸಲ ಇನ್ನೂರ ಎಪ್ಪತ್ತೊಂಬತ್ತು ಜನ ಗಾಂಜಾ ಕನ್ಸಂಪ್ಷನ್ನು ಟೆಸ್ಟ್ದು ಪಾಸಿಟಿವ್ ಬಂದಿದೆ. ಒಟ್ಟು ಎರಡು ಸಾವಿರದ ಏಳ್ನೂರ ತೊಂಬತ್ತಾರು ಜನದ ಮೇಲೆ ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟನ್ನು ಮಾಡಿಸಿದ್ವಿ. ಅದು ಒಂದು. ಎರಡನೇದು, ಈ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಜೊತೆಗೆ ಡ್ರೋನ್ನು ಕೂಡ ನಾವು ಬಳಕೆ ಮಾಡ್ಕೊತಾ ಇದ್ವಿ. ಎಲ್ಲೆಲ್ಲಿ ಸ್ವಲ್ಪ ಈ ಅಡ್ಡಗಳ ಥರ ಮಾಡ್ಕೊಂಡಿರ್ತಾರೆ, ಔಟ್ಸ್ಕರ್ಟ್ಸ್ ಇರ್ತಾರೆ, ಪೊಲೀಸವ್ರು ಹೋಗುವಷ್ಟರಲ್ಲಿ ಅವರು ಹೊರಗಡೆ ಓಡೋಗ್ಬೋದು, ಆ ರೀತಿ ಏನಾದ್ರು ಮಾಡ್ತಾರೆ ಅಂತಂದರೆ ಅಂಥ ಕಡೆನಲ್ಲೂ ಕೂಡ ನಾವು ಡ್ರೋನ್ನ ಕಳಿಸಿ ಅವರು ಇಮೇಜಸ್ನ ಕ್ಯಾಪ್ಚರ್ ಮಾಡಿಕೊಂಡು ಆನಂತರ ಅವ್ರನ್ನ ಸ್ಟೇಷನ್ಗೆ ಪಿಕ್ ಮಾಡ್ಕೊಂಡು ಬಂದು ಅವ್ರಿಗೆ ಇಂಟ್ರಾಗೇಷನ್ ಮಾಡಿ ಗಾಂಜಾ ಅವ್ರ ಕೇಸ್ ಏನಾದ್ರು ಟೆಸ್ಟ್ ಮಾಡಿಸಿದಾಗ ಪಾಸಿಟಿವ್ ಬಂತು ಅಂತಂದರೆ ಎಲ್ಲಿಂದ ತೊಗೊಂಬರ್ತಾರೆ, ಯಾರು ಇವ್ರಿಗೆ ಸಪ್ಲೈ ಮಾಡ್ತಾರೆ, ಅಥವಾ ಸಪ್ಲೈಯರ್ ಇದ್ದಾರೆ ಅಂತಂದರೆ ಯಾರಿಗೆ ಇವ್ರು ಸಪ್ಲೈ ಮಾಡ್ತಾರೆ, ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕರ್ ತೊಗೊಂಡು ಬಂದ್ಬಿಟ್ಟು ನಾವು ಕೇಸಸ್ನ ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲಾ ಪೊಲೀಸಿಂದ there is zero tolerance for ganja or any other such illegal activities ಮೊದಲನೇದು. ಎರಡನೇದು ಎರಡನೇದು ಅವೇರ್ನೆಸ್ ರಿಲೇಟೆಡ್. ಸಾಕಷ್ಟು ಶಾಲಾ ಕಾಲೇಜುಗಳಲ್ಲಿ ನಾವು ಅವೇರ್ನೆಸ್ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮೊನ್ನೆ ರೀಸೆಂಟಾಗಿ ಸಮರ್ಥ ಸೇತು ಅಂತಂದು ಒಂದು ವಾಲಂಟಿಯರ್ ಪ್ರೋಗ್ರಾಮ್ನು ಕೂಡ ಮಾಡ್ಕೊಂಡಿದ್ದೀವಿ. ಸದೃಢ ಸಮಾಜನ ನಾವು ನಿರ್ ನಿರ್ಮಿಸಬೇಕು ಅಂತಂದು ಒಂದು ಉದ್ದೇಶ ಇಟ್ಕೊಂಡು ಈ ವರ್ಷ ಇಪ್ಪತ್ತು ಇಪ್ಪತ್ತೈದರಲ್ಲಿ ಈ ಜನವರಿಯಿಂದ ನವೆಂಬರ್ ಮೂವತ್ತು ಮೂವತ್ತನೇ ತಾರೀಕುವರೆಗೂ ಸುಮಾರು ಆರುನೂರ ಹದಿಮೂರು ಜಾಗೃತಿ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದು ಎಂಟೈರ್ ಜಿಲ್ಲೆನಲ್ಲಿ and mostly around seventy percent ನಮ್ಮ ಶಿವಮೊಗ್ಗ ಸಿಟಿನಲ್ಲಿ ನಾವು ಫೋಕಸ್ ಮಾಡಿದ್ದೀವಿ. ಐವತ್ತೆರಡು ಸಾವಿರ ಮಕ್ಕಳು, especially high school and college ಮಕ್ಕಳನ್ನು ನಾವು ಟಾರ್ಗೆಟ್ ಮಾಡಿಕೊಂಡು ಅಷ್ಟು ಜನಕ್ಕೆ ನಾವು ಅವೇರ್ನೆಸ್ ಸೆಷನ್ಸ್ನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಎಲ್ಲಿ ಕಾಲೇಜಸ್ಸು ಮತ್ತು ಸ್ಕೂಲ್ಸು ಸುತ್ತಮುತ್ತ ಇಲ್ಲೆಲ್ಲೋ ಚಾಕ್ಲೇಟ್ ಮುಖಾಂತರ ಮಾರಾಟ ಮಾಡ್ತಾರೆ.